ಆಕಾಶವಾಣಿ.
ಹಾಡುತ್ತಾ ನಲಿಯೋಣ.
ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿ.
ಕಾರ್ಯಕ್ರಮ ಕೇಳೋಕೆ ಸಿದ್ಧವಾಗಿರೋ ಎಲ್ಲ ಪುಟ್ಪುಟಾಣಿಗಳಿಗೆ ಅವರಿಗೆ ಹಾಡು ಕೇಳಿಸಿ ನಂತರ ಅದನ್ನ ಅವರಿಗೆ ಕಲಿಸಿ ಸಂತೋಷ ಪಡೋಕೆ ಸಿದ್ಧವಾಗಿರೋ ಆ ಮಕ್ಕಳ ಅಪ್ಪ ಅಮ್ಮಂದಿರಿಗೆಲ್ಲ ಶುಭೋದಯ ಮತ್ತು ನಮಸ್ಕಾರ. ಮಕ್ಕಳೆಲ್ಲ ಪ್ರೀತಿಯಿಂದ ಉತ್ಸಾಹದಿಂದ ನಾವು ಹೇಳ್ಕೊಡ್ತಾ ಇರೋ ಪುಟಾಣಿ ಪದ್ಯಗಳನ್ನ ಕಲೀತಾ ಇದ್ದಾರೆ. ನೀವು ಅಪ್ಪ ಅಮ್ಮಂದ್ರೂ ಕೂಡ ಅತ್ಯಂತ ಮುತುವರ್ಜಿ ವಹಿಸಿ ಆ ಮಕ್ಕಳಿಗೆ ಹಾಡುಗಳನ್ನು ಕಲಿಸಿ ಹಾಡಿಸಿ ಆ ಹಾಡುಗಳ ವಿಡಿಯೋ ಮಾಡಿ ನಮಗೆ ಕಳಿಸ್ತಾ ಇದ್ದೀರಿ. ಹೀಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಆಸಕ್ತಿಯಿಂದ ಸಕ್ರಿಯವಾಗಿ ಭಾಗವಹಿಸ್ತಿರೋ ನಿಮ್ಮೆಲ್ಲರಿಗೂ ನಮ್ಮ ಪ್ರೀತಿಯ ಧನ್ಯವಾದಗಳು. ಪುಟ್ಟನ ಮನೆಯಲ್ಲಿ ಅವನ ಅಪ್ಪ ಅಮ್ಮ ಒಂದು ರೂಢಿ ಮಾಡಿಸಿದ್ದಾರೆ. ಬೆಳಗಾಗೆದ್ದು ಹಲ್ಲುಜ್ಜಿ ಮುಖ ತೊಳೆದಾದ್ಮೇಲೆ ಹಾಲು ಕುಡಿಯೋ ಮೊದಲು ದೇವರಿಗೆ ನಮಸ್ಕಾರ ಮಾಡಬೇಕು ಅಂತ. ಈ ರೂಢಿ ಪುಟ್ಟನ ಮನೇಲೇ ಏನು, ಬಹಳಷ್ಟು ಜನರ ಮನೇಲಿ ಇದ್ದೇ ಇದೆ. ಆದರೆ ಪುಟ್ಟನಂಥ ಪುಟ್ಟ ಮಗುಗೆ ಬಹಳ ಸಹಜವಾಗಿ ಒಂದು ಸಂದೇಹ ಬಂದ್ಬಿಡುತ್ತೆ, ಯಾರು ಈ ದೇವರು ಅಂದ್ರೆ ಅಂತ. ಫೋಟೋ ನೋಡಿದ್ರೆ ನಾಲ್ಕು ಕೈ, ಕಿರೀಟ, ಆಯುಧಗಳು, ಬೇರೆ ಬೇರೆ ಪ್ರಾಣಿಗಳ ವಾಹನ, ಹೀಗೆ ಬೇರೆ ಬೇರೆ ರೀತಿಯ ಚಿತ್ರಗಳು ಮನಸ್ಸಿಗೆ ಬಂದು ಸ್ವಲ್ಪ ಮಟ್ಟಿಗೆ ಗೊಂದಲ ಆದರೂ ಆಗಬಹುದು. ಮಗು ಬೆಳೀತಾ ಬೆಳೀತಾ ಅದರ ಆಸಕ್ತಿ, ಅಧ್ಯಯನ, ತಿಳುವಳಿಕೆ ಬೆಳೆದ ಹಾಗೆಲ್ಲ ದೇವರು ಅನ್ನೋ ವಿಷಯದ ಬಗ್ಗೆ ಸ್ವಂತವಾದ ಒಂದು ಅಭಿಪ್ರಾಯವನ್ನ ರೂಪಿಸಿಕೊಳ್ಳೋದು ಸಹಜ. ಆದರೆ ಮಗುವಿನ ಮಾನಸಿಕ ಬೆಳವಣಿಗೆಯ ಹಂತದಲ್ಲಿ ಅದಕ್ಕೊಂದು ಆಧ್ಯಾತ್ಮಿಕ, ಸಾಮಾಜಿಕ ಮತ್ತು ನೈತಿಕ ದೃಷ್ಟಿಕೋನವನ್ನು ರೂಪಿಸೋಕೆ ದೇವರ ಕಲ್ಪನೆಯನ್ನ ಹೇಗೆ ಕೊಡೋದು ಅನ್ನೋದೇ ಒಂದು ದೊಡ್ಡ ಸವಾಲು. ಇವತ್ತು ಕಲಿಸೋ ಈ ಹಾಡು ಈ ದೊಡ್ಡ ಕೆಲಸವನ್ನ ಸುಲಭವಾಗಿ ಮಾಡಿಬಿಡುತ್ತೆ. ಹಾಗೆ ಅಂತಲೇ ಈ ಹಾಡನ್ನ ಮೊದಲು ಅಪ್ಪ ಅಮ್ಮಂದ್ರು ಸರಿಯಾಗಿ ಕೇಳಿಸ್ಕೊಂಡು ಮಗುವಿಗೆ ಹೇಳ್ಕೊಡಿ. ಮಗುವಿನ ನೈತಿಕ ಶಿಕ್ಷಣಕ್ಕೆ ಇಂಥ ಒಂದು ಬುನಾದಿ ಹಾಕಿಕೊಡೋ ದೊಡ್ಡ ಜವಾಬ್ದಾರಿ ಪೋಷಕರಾದ ನಿಮ್ಮ ಮೇಲಿದೆ. ಹಾಗಾದ್ರೆ ಬನ್ನಿ, ಇಂದಿನ ಹಾಡು ಮಂಗಳ ಅಕ್ಕನ ಧ್ವನಿಯಲ್ಲಿ ಕೇಳೋಣ.
Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು, ಹೊಳೆವ ಸೂರ್ಯ ದೇವರು, ಹರಿವ ನೀರು ದೇವರು, ಚಲಿಸೋ ಗಾಳಿ ದೇವರು, ಬೆಳೆವ ಭೂಮಿ ದೇವರು, ಸುರಿವ ಮಳೆಯು ದೇವರು, ನಗುವ ಹೂವು ದೇವರು, ಗೋವು ಹುಲಿಯು ದೇವರು, ಸತ್ಯವಾಣಿ ದೇವರು. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು.
ಈ ಕಾರ್ಯಕ್ರಮವನ್ನ ನಮ್ಮ ಪುಟ್ಪುಟಾಣಿಗಳೆಲ್ಲ ಕೇಳ್ತಾ ಇದ್ದಾರಲ್ವಾ? ಅವರಿಗೆ ಅರ್ಥ ಆಗದೆ ಹೋದ್ರೆ ಪಕ್ಕದಲ್ಲೇ ಇರೋ ಅಮ್ಮ ಅಪ್ಪಂದ್ರು ಅವರಿಗೆ ಬಿಡಿಸಿ ತಿಳಿಸಿ ಹೇಳಿ. ಹಾಡು ಹೀಗಿದೆ. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು, ಹೊಳೆವ ಸೂರ್ಯ ದೇವರು, ಹರಿವ ನೀರು ದೇವರು, ಚಲಿಸೋ ಗಾಳಿ ದೇವರು, ಬೆಳೆವ ಭೂಮಿ ದೇವರು, ಸುರಿವ ಮಳೆಯೂ ದೇವರು, ನಗುವ ಹೂವು ದೇವರು, ಗೋವು ಹುಲಿಯೂ ದೇವರು, ಸತ್ಯವಾಣಿ ದೇವರು. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು. ಪ್ರೀತಿಯ ಅಮ್ಮ ಅಪ್ಪಂದ್ರೆ, ಗಮನಿಸಿದ್ರ? ನಮ್ಮ ಮನೆ, ನಮ್ಮ ಪರಿಸರ, ನಮ್ಮ ನಡವಳಿಕೆ ಇವುಗಳಿಗೇ ಒತ್ತು ಕೊಟ್ಟು ದೇವರು ಅನ್ನೋ ತತ್ವವನ್ನ ಮಕ್ಕಳಿಗೆ ಹೇಳಿಕೊಟ್ರೆ ಅವರು ಬೆಳೀತಾ ಬೆಳೀತಾ ಈ ಎಲ್ಲ ವಿಷಯಗಳ ಬಗ್ಗೆ ದೊಡ್ಡ ಗೌರವವನ್ನ, ಪ್ರೀತಿಯನ್ನ ಬೆಳೆಸ್ಕೊಳ್ತಾರೆ, ಆತ್ಮೀಯತೆಯನ್ನ ಬೆಳೆಸ್ಕೊಳ್ತಾರೆ. ತಂದೆ, ತಾಯಿ, ಗುರು, ಸೂರ್ಯ, ನದಿ, ಗಾಳಿ, ಭೂಮಿ, ಮಳೆ, ಹೂವು, ಹಸು, ಅಷ್ಟ್ಯಾಕೆ ಹುಲಿ, ಇವೆಲ್ಲದರ ಜೊತೆಗೆ ಸದಾಕಾಲ ಸತ್ಯವನ್ನೇ ಆಡಿ ಆಚರಿಸೋದೇ ದೇವರು ಅಂತ ಮಕ್ಕಳಿಗೆ ಹೇಳಿಕೊಡೋದ್ರಿಂದ ಅವರ ಮಾನಸಿಕತೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಬರುತ್ತೆ. ಆ ಬದಲಾವಣೆ ಇಡೀ ಜಗತ್ತನ್ನ ಪ್ರೀತಿಸೋ ಹಾಗೆ ಮಾಡುತ್ತೆ. ಮಗು ಬೆಳೆದು ದೊಡ್ಡ ವ್ಯಕ್ತಿಯಾದಾಗ ಸಾರ್ಥಕ ಜೀವನ ಮಾಡೋಕೆ ಅನುಕೂಲವಾಗುತ್ತೆ. ಪ್ರೀತಿಯ ಪೋಷಕರೇ, ಈಗ ಮಂಗಳ ಅಕ್ಕ ಒಂದೊಂದೇ ಸಾಲು ಹೇಳ್ಕೊಡ್ತಾರೆ. ಅದನ್ನೇ ನಿಮ್ಮ ಮಗುನೂ ಹಾಡ್ತಾ ಬರ್ಲಿ. ತಪ್ಪು ಹೇಳಿದ್ರೆ ತಿದ್ದಿ ಸರಿ ಮಾಡಿ, ಆಗ್ಬಹುದಾ?
ಲಾ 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 ಲಾ. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು, ಹೊಳೆವ ಸೂರ್ಯ ದೇವರು, ಹರಿವ ನೀರು ದೇವರು, ಚಲಿಸೋ ಗಾಳಿ ದೇವರು, ಬೆಳೆವ ಭೂಮಿ ದೇವರು, ಸುರಿವ ಮಳೆಯು ದೇವರು, ನಗುವ ಹೂವು ದೇವರು, ಗೋವು ಹುಲಿಯು ದೇವರು, ಸತ್ಯವಾಣಿ ದೇವರು. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು.
ಹಾ, ಈ ಹಾಡು ಕೇಳುವಾಗ ಕೆಲವು ಮಕ್ಕಳಿಗಾದರೂ ಆಶ್ಚರ್ಯ ಆಗಿರುತ್ತೆ, ಅಯ್ಯೋ ದೇವರು ಅಂದ್ರೆ ಇದೆಲ್ಲಾನಾ ಅಂತ. ಇಂಥ ಸಂಶಯ ಬರೋದು ಒಳ್ಳೇದೇ. ತಾಯಿ, ತಂದೆ, ಗುರು ಇವರುಗಳೇ ದೇವರು ಅಂದ್ರೆ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೇ ಅವರ ಬಗ್ಗೆ ಗೌರವ, ವಿನಯ, ಶ್ರದ್ಧೆ ಮೂಡುತ್ತೆ. ಇದು ಮಗು ಬೆಳೆದ ಹಾಗೆ ಬದುಕಿನಲ್ಲಿ ಬೇಕಾಗುವಂಥ ಮಾನವ ಸಂಬಂಧಗಳನ್ನ ಸರಿಯಾಗಿ ರೂಪಿಸುತ್ತೆ. ಸೂರ್ಯ, ನೀರು, ಗಾಳಿ, ಭೂಮಿ, ಮಳೆ, ಹೂವು, ಹಸು, ಹುಲಿ ಇವುಗಳನ್ನೂ ದೇವರು ಅಂತ ಗೌರವಿಸಿದ್ರೆ ಇವತ್ತಿಗೆ ಅಗತ್ಯವಾಗಿ ಬೇಕಾಗಿರೋ ಪರಿಸರ ಪ್ರೀತಿ, ಪರಿಸರ ಪ್ರಜ್ಞೆ ಮಗುವಿನಲ್ಲಿ ಜಾಗೃತವಾಗತ್ತೆ. ಇನ್ನು ಸತ್ಯವಾಣಿ ಅಂದ್ರೆ ಸತ್ಯವನ್ನೇ ಹೇಳಿ ಆಚರಿಸೋದು, ಇದು ಎಲ್ಲ ಕಾಲಕ್ಕೂ ಬೇಕಾದ ಒಂದು ದೊಡ್ಡ ಮೌಲ್ಯ. ವ್ಯಕ್ತಿಗೆ ಗೌರವವನ್ನ, ಯಶಸ್ಸನ್ನ ದೊರಕಿಸಿಕೊಡೋ ಒಂದು ದೊಡ್ಡ ವಿಚಾರ. ಇದು ಕೂಡ ಮಗುಗೆ ಚಿಕ್ಕ ವಯಸ್ಸಿನಿಂದಲೇ ರೂಢಿಯಾಗ್ಬಿಟ್ರೆ ಮಗು ಬೆಳೆದು ದೊಡ್ಡ ವ್ಯಕ್ತಿಯಾದಾಗ ಯಾವುದೇ ಸಾಧನೆ ಮಾಡೋದು ಅತ್ಯಂತ ಸುಲಭ. ಒಟ್ಟಾರೆಯಾಗಿ ದೇವರು ಅಂದ್ರೆ ಏನು ಅಂತ ಮಗು ಕೇಳಿದ್ರೆ ಜಗತ್ತಿನಲ್ಲಿರೋ ಒಳ್ಳೆತನವೇ ದೇವರು ಅಂತ ಮಗುವಿಗೆ ಮನದಟ್ಟಾಗೋ ಹಾಗೆ ಹೇಳಿಕೊಡಿ. ಇಷ್ಟೆಲ್ಲ ಮಹತ್ವದ ವಿಚಾರ ಇಟ್ಕೊಂಡಿರೋ ಈ ಹಾಡನ್ನ ಮಂಗಳ ಅಕ್ಕನ ಜೊತೆ ಇನ್ನೊಂದ್ಸಾರಿ ಹಾಡಿಸ್ಬಿಡಿ.
ಲಾ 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 ಲಾ. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು, ಹೊಳೆವ ಸೂರ್ಯ ದೇವರು, ಹರಿವ ನೀರು ದೇವರು, ಚಲಿಸೋ ಗಾಳಿ ದೇವರು, ಬೆಳೆವ ಭೂಮಿ ದೇವರು, ಸುರಿವ ಮಳೆಯು ದೇವರು, ನಗುವ ಹೂವು ದೇವರು.
ಗೋವು ಹುಲಿಯು ದೇವರು, ಸತ್ಯವಾಣಿ ದೇವರು. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು.
ಪ್ರೀತಿಯ ಪಾಲಕರೇ, ಇವತ್ತು ಹೇಳಿಕೊಟ್ಟ ಹಾಡಿನ ಉದ್ದೇಶ ಏನು ಅನ್ನೋದು ನಿಮಗೆಲ್ಲ ಸ್ಪಷ್ಟವಾಗಿ ಅರ್ಥವಾಗಿದೆ ಅಂದ್ಕೋತೀನಿ. ಮಕ್ಕಳಿಗೋಸ್ಕರ ಅಂತ ಬರೆದಿರೋ ಈ ಹಾಡಿನಲ್ಲಿ ದೊಡ್ಡ ದೊಡ್ಡ ವಿಚಾರಗಳಿವೆ. ತಕ್ಷಣಕ್ಕೆ ಮಗುಗೆ ಇದರ ಮಹತ್ವ ತಿಳಿದೇ ಹೋಗಬಹುದು. ಆದರೆ ಈ ಹಾಡಿನ ಸಾಲುಗಳು ಮಗುವಿನ ಮನಸ್ಸಿನ ಆಳಕ್ಕೆ ಇಳಿದು ಭದ್ರವಾಗಿ ಕೂತುಬಿಟ್ರೆ ಬೆಳೀತಾ ಬೆಳೀತಾ ಒಂದು ಉತ್ತಮ ವ್ಯಕ್ತಿತ್ವ ರೂಪುಗೊಳ್ಳೋಕೆ ಸಾಧ್ಯ. ಈ ಒಂದು ಹಾಡಿನ ಬಗ್ಗೆನೇ ಬೇಕಾದರೆ ಇನ್ನೂ ಒಂದು ಗಂಟೆ ಕಾಲ ಮಾತನಾಡಬಹುದು. ಆದರೆ ಸದ್ಯಕ್ಕಿಷ್ಟು ಸಾಕು. ನಿಮ್ಮ ಪುಟಾಣಿಗಳಿಗೆ ಇದನ್ನು ಕಲಿಸಿ, ಹಾಡಿಸಿ, ವಿಡಿಯೋ ಮಾಡಿ ಒಂದು ವಾರದ ಒಳಗಾಗಿ ನಮಗೆ ಕಳುಹಿಸೋಕೆ ವಾಟ್ಸಪ್ ಸಂಖ್ಯೆ
Nine four eight one five seven two six double zero ಅಥವಾ A I R B D V T at Gmail dot
ಸಂಖ್ಯೆ ಮತ್ತೊಮ್ಮೆ ಕೇಳಿ,
nine four eight one five seven two six double zero ಅಥವಾ A I R B D V T at Gmail dot ಕಾಮ್ಗೆ
ಒಂದು ವಾರದ ಒಳಗಾಗಿ ಕಳುಹಿಸಿಕೊಡಿ. ಪ್ರೀತಿಯ ಪಾಲಕರೇ, ಆಕಾಶವಾಣಿಯ Youtube ವಾಹಿನಿಯಲ್ಲಿ ನಿಮ್ಮ ಮಗು ಮುದ್ದಾಗಿ ಹಾಡುವಂಥ ವಿಡಿಯೋ ಅಪ್ಲೋಡ್ ಆಗಬೇಕು ಅಂತ ನಿಮಗೆ ಆಸಕ್ತಿ ಇದ್ದರೆ ನೀವು ಮಾಡಬೇಕಾಗಿರೋದಿಷ್ಟೆ. ಈಗ ಕಲಿಸಿದ ಹಾಡನ್ನ ನಿಮ್ಮ ಮಗುವಿಗೆ ಕಲಿಸಿ, ಚೆನ್ನಾಗಿ ಹಾಡೋದನ್ನ ಅಭ್ಯಾಸ ಮಾಡಿಸಿ. ಆಮೇಲೆ ನಿಮ್ಮ ಸ್ಮಾರ್ಟ್ಫೋನ್ನಲ್ಲೇ, ನಿಮ್ಮ ಬಳಿ ಸ್ಮಾರ್ಟ್ಫೋನ್ ಇಲ್ಲದೇ ಇದ್ರೆ ನಿಮ್ಮ ಪರಿಚಿತರ ಸ್ಮಾರ್ಟ್ಫೋನ್ನಲ್ಲಿ ಕೂಡ ರೆಕಾರ್ಡ್ ಮಾಡಿ ಆ ಮಗು ಹಾಡೋದನ್ನ ಒಂದು ವಿಡಿಯೋ ಮಾಡಿ ಒಂದು ವಾರದ ಒಳಗಾಗಿ ಕಳುಹಿಸಿಕೊಡಿ. ಈ ಹಾಡನ್ನ ನೀವು
ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿರುತ್ತದೆ.
ನಮ್ಮ YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಸಾರಿ ಸಬ್ಸ್ಕ್ರೈಬ್ ಆದರೆ ನಾವು ಹೊಸ ಹಾಡನ್ನ ನಮ್ಮ Youtube ವಾಹಿನಿಯಲ್ಲಿ ಅಪ್ಲೋಡ್ ಮಾಡಿದಾಗಲೆಲ್ಲ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ಇದರಿಂದ ಮಗು ಹಾಡನ್ನ ಅಭ್ಯಾಸ ಮಾಡಲಿಕ್ಕೆ ಬಹಳ ಅನುಕೂಲ ಆಗತ್ತೆ. ಹಾಗಿದ್ರೆ ಈ ಹಾಡನ್ನ ಮತ್ತೊಂದು ಸಾರಿ ಮಂಗಳಾಕನ್ ಜೊತೆ ಹಾಡ್ಬಿಡ್ತೀಯಾ?
ಲಾ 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 ಲಾ. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು, ಹೊಳೆವ ಸೂರ್ಯ ದೇವರು, ಹರಿವ ನೀರು ದೇವರು, ಚಲಿಸೋ ಗಾಳಿ ದೇವರು, ಬೆಳೆವ ಭೂಮಿ ದೇವರು, ಸುರಿವ ಮಳೆಯು ದೇವರು, ನಗುವ ಹೂವು ದೇವರು, ಗೋವು ಹುಲಿಯು ದೇವರು, ಸತ್ಯವಾಣಿ ದೇವರು. Yaru namma devaru? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು.
ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ರಘುಮಾಮ. ನಮಸ್ಕಾರ.
ಇದುವರೆಗೆ ಮಕ್ಕಳ ಕ್ರಿಯಾತ್ಮಕ ಕಲಿಕಾ ಸರಣಿ ಕೇಳಿದಿರಿ.
ಹಾಡುತ್ತಾ ನಲಿಯೋಣ
ಸಂಗೀತ ಸಂಯೋಜನೆ ಪ್ರವೀಣ್ ಡಿ ರಾವ್, ಹಾಡಿದವರು ಮಂಗಳಾ ರವಿ, ಸಂಮೋಹನ ವಿನ್ಯಾಸ ಡಾಕ್ಟರ್ ಎನ್ ರಘು, ನಿರ್ಮಾಣ ಎಸ್ಆರ್ ಭಟ್.
ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.